ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಯಾರೋ ಹೃದಯವಂತ ಬಂದ್ರು ಅಂತ ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿಗೆ ಮುಂದಾಗಿದ್ದ ಡಿಕೆ ಸುರೇಶ್ ರವರನ್ನ ಸೋಲಿಸಿ ಹೃದಯವಂತ ಅಂತ ಮತವನ್ನ ನೀಡಿ ಗೆಲ್ಲಿಸಿದ ತಾಲೂಕಿನ ಮತದಾರರ ಹೃದಯದ ಸಮಸ್ಯೆಗಳ ತಪಾಸಣೆಗೆ ಮುಂದಾಗಲಿಲ್ಲ ಅಂತ ಶಾಸಕ ಎಚ್.ಸಿ. ಬಾಲಕೃಷ್ಣ ಬೆಂಗಳೂರು ಗ್ರಾಮಾಂತರ ಸಂಸದರಾದ ಡಾಕ್ಟರ್ ಸಿಎನ್ ಮಂಜುನಾಥ್ ರವರ ಬಗ್ಗೆ ಲೇವಡಿಯನ್ನ ಮಾಡಿದ್ರು. ತಾಲೂಕಿನ ಬಾಚೇನಹಟ್ಟಿ ಶಾಲಾ ಆವರಣದಲ್ಲಿ ಎಂಎಸ್ ರಾಮಯ್ಯ ಆಸ್ಪತ್ರೆ, ಡಿಕೆ ಚಾರಿಟೇಬಲ್ ಟ್ರಸ್ಟ್ ಹಾಗೂ ಮಹಾನಾಡು ಕಟ್ಟಿಮನಿ ಕುಟುಂಬದ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಮತ್ತು ಶಸ್ತ್ರಚಿಕಿತ್ಸೆ ಶಿಬಿರಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಇತ್ತೀಚೆಗೆ ಎಲ್ಲ ಕಡೆ ಹೃದಯದ ಸಮಸ್ಯೆಗಳು ಹೆಚ್ಚಾಗ್ತಾ ಇದ್ದು, ಜನತೆಯಿಂದ ಹೃದಯವಂತ ಅಂತ ಕರೆಸಿಕೊಂಡಂತ ಕಳೆದ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ವಿಜೇತರಾದವರು ಇಲ್ಲಿಯವರೆಗೂ ಕೂಡ ಮತ ನೀಡಿದ ಜನರ ಹೃದಯವನ್ನ ತಪಾಸಣೆ ಅಥವಾ ಆರೋಗ್ಯ ಸಮಸ್ಯೆಗಳನ್ನು ಪರಿಹರಿಸಲು ಮುಂದಾಗಲಿಲ್ಲ ಅಂತ ಸಂಸದ ಡಾಕ್ಟರ್ ಸಿಎನ್ ಮಂಜುನಾಥ್ ರವರನ್ನ ಹೆಸರನ್ನ ಹೇಳದೆ ಶಾಸಕ ಬಾಲಕೃಷ್ಣ ಅವರು ಕಟುಕಿದ್ರು. ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕು, ಆರೋಗ್ಯ ಚೆನ್ನಾಗಿದ್ರೆ ಜೀವನದಲ್ಲಿ ಏನು ಬೇಕಾದರೂ ಕೂಡ ಸಾಧನೆಗಳನ್ನ ಮಾಡಬಹುದು ಅಂತ ಪೂಜಾರಿ ಪಾಳ್ಯ ಕೃಷ್ಣಮೂರ್ತಿರವರು ತಿಳಿಸಿದ್ರು.
ಬಾಚನಟ್ಟಿ ಪಂಚಾಯಿತಿ ವ್ಯಾಪ್ತಿನಲ್ಲಿ ಈ ರೀತಿ ಒಂದು ಶಿಬಿರವನ್ನ ಮಾಡಬೇಕು ಅಂತೇಳಿ ನಮ್ಮ ಸ್ನೇಹಿತರಾದಂಥ ಕೆಂಚೇಗೌಡರು, ಕೃಷ್ಣಮೂರ್ತಿಯವರು ನನ್ನ ಹತ್ರ ಬಂದು ಚರ್ಚೆ ಮಾಡಿದ್ರು. ಈ ಭಾಗದ ಜನಕ್ಕೆ ಒಂದ್ಸರಿ ಆರೋಗ್ಯ ತಪಾಸಣೆ ಆಗಬೇಕು ಅಂತೇಳಿ. ನಾನು ಅವರಿಬ್ಬರಿಗೂ ಹೇಳಿದೆ, ನಾವು ಮೂರು ಜನ ಸೇರ್ಕೊಂಡು ಕಾರ್ಯಕ್ರಮ ಮಾಡೋಕ್ಕಾಗಲ್ಲ, ನೀವು ಆ ಭಾಗದಲ್ಲಿರ್ತಕ್ಕಂಥ ಮುಖಂಡರುಗಳೆಲ್ಲ ಸೇರಿಸ್ಕೊಳ್ಳಿ ಅಂತ ಹೇಳಿದೆ. ನಮ್ಮ ಅಧ್ಯಕ್ಷರು ಕೂಡ ಹೆಣ್ಮಗಳು ಕೂಡ ಬಂದಿದ್ದಾರೆ, ಇಲ್ಲಿ ಮೆಂಬರ್ಗಳೆಲ್ಲ ಇದ್ದಾರೆ, ನಮ್ಮ ಮುಖಂಡರುಗಳೆಲ್ಲ ಕೂಡ ಈ ಕಾರ್ಯಕ್ರಮದಲ್ಲಿ ತಾವು ಸ್ವಇಚ್ಛೆಯಿಂದ ನಮ್ಮ ಭಾಗದ ಜನಗಳಿಗೆ ಅನುಕೂಲ ಆಗಬೇಕು ಅಂತಕ್ಕಂಥದನ್ನ ಎಲ್ಲರೂ ಕೂಡ ಬಂದು ಇಲ್ಲಿ ಸೇರಿ ಈ ಒಂದು ಕಾರ್ಯಕ್ರಮಕ್ಕೆ ಮೆರುಗನ್ನು ಕೂಡ ಕೊಟ್ಟಿದ್ದಾರೆ. ನಾನು ಒಂದು ಮಾತನ್ನ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನ ನಮ್ಮ ಕೃಷ್ಣಮೂರ್ತಿ ಅವ್ರಿಗೂ ಕೆಂಚೇಗೌಡರಿಗೂ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಬೇರೆಯವರು ಎಷ್ಟೇ ಕೆಲಸ ಮಾಡಬೇಕಾದ್ರೂ ಕೂಡ ಇವ್ರನ್ನೆಲ್ಲ ಕರ್ಕೊಂಬಂದು, ಡಾಕ್ಟರ್ಗಳು ಕರ್ಕೊಂಬಂದು, ಎಲ್ಲರನ್ನೂ ಕರ್ಕೊಂಬಂದು ತಪಾಸಣೆ ಮಾಡಿ ಅವರ ಕುಶಲೋಪಚಾರಿ ವಿಚಾರ ಮಾಡಿ ಅವ್ರನ್ನ ವಾಪಸ್ ಕಳಿಸೋವರೆಗೂ ಕೂಡ ಅವರ ಜವಾಬ್ದಾರಿ ಜಾಸ್ತಿ ತೆಗೆದುಕೊಂಡು ಮಾಡ್ತಾ ಇದ್ದಾರೆ. ಇದು ನಮ್ದು ನನ್ನ ಕ್ಷೇತ್ರದಲ್ಲಿ 4ನೇ 5ನೇ ಕ್ಯಾಂಪ್ ಇದು. ಈಗಾಗಲೇ ಮತ್ತಿಕೆರೆ ಭಾಗ ಇರ್ಬೋದು, ಮಾಡ್ಬಾಳ್ ಭಾಗ ಇರ್ಬೋದು, ಉಳ್ಳಿನಹಳ್ಳಿ ಭಾಗ ಇರ್ಬೋದು, ಹೊಂಬಾಳಮ್ಮನಪೇಟೆಯಲ್ಲಿ ಇರ್ಬೋದು, ಈ 4 ಕಾರ್ಯಕ್ರಮ ಮುಗಿಸಿ ಈಗ 5ನೇ ಮಾಡ್ತಾ ಇದ್ದೀವಿ. ಇಡೀ ನನ್ನ ಕ್ಷೇತ್ರದಲ್ಲಿ ವರ್ಷಕ್ಕೆ ಒಂದು ಬಾರಿ ಎಲ್ಲಾ ಪಂಚಾಯತಿನಲ್ಲೂ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ವಿ. ಪ್ರತಿ ವರ್ಷನೂ ಕೂಡ ವರ್ಷಕ್ಕೆ ಒಂದು ಬಾರಿ. ಯಾಕಂದ್ರೆ ಸಿಟಿಲಿ ಇರ್ತಕ್ಕಂಥವ್ರು ಅವರು ನಿರಂತರವಾಗಿ ಆರೋಗ್ಯ ತಪಾಸಣೆಯನ್ನ ಮಾಡಿಸ್ಕೊಂತಾರೆ. ನಮ್ಮಲ್ಲಿ ಕೆಲಸ ಮಾಡ್ತಾರೆ, ಸುಸ್ತಾಯ್ತಾರೆ, ಎಲ್ಲೂ ಹೊರಗಡೆ ಹೋಗ್ಲಿಕ್ಕೆ ಆಗಲ್ಲ, ಆರೋಗ್ಯದಲ್ಲಿ ಏರ್ಪೇರಾದ್ರೂ ಕೂಡ ಸರಿಯಾಗಿ ತೋರಿಸಲ್ಲ. ಇಂಥ ಸ್ಥಿತಿನಲ್ಲಿ ನಾವು ಜನಪ್ರತಿನಿಧಿಗಳ ನಮ್ಮ ಆದ್ಯ ಕರ್ತವ್ಯ, ನಾವು ನಮ್ಮ ಮತದಾರರನ್ನ, ನಮ್ಮ ಭಾಗದಲ್ಲಿರ್ತಕ್ಕಂಥ ಪ್ರಜೆಗಳನ್ನ ಸರಿಯಾದಂಥ ರೀತಿಯಲ್ಲಿ ಅವರು ನೋಡ್ಕೊಳ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಅದರಂತೆ ಇವತ್ತು ಈ ವ್ಯಾಪ್ತಿನಲ್ಲಿ ಮಾಡ್ತಾ ಇದ್ದೇವೆ. ಇಲ್ಲಿ ನೋಡಿ, ಇಲ್ಲಿ ಬಂದಿರತಕ್ಕಂಥವರೆಲ್ಲ ಹೆಚ್ಚು ಕಡಿಮೆ BPL card ಅನ್ನ ಹೊಂದಿರತಕ್ಕಂಥ ಜನ. ಇಲ್ಲಿ ಯಾರು ಕೂಡ ಶ್ರೀಮಂತರು ಬಂದಿರತಕ್ಕಂಥದ್ದಲ್ಲ. ಬರೀ ಏನಪ್ಪ ಪಂಚಾಯತಿ ಮೆಂಬರು ಕೃಷ್ಣಮೂರ್ತಿನೋ ಕೆಂಚೇಗೌಡರೇನೋ ಮಾಡ್ಬಿಡ್ತಾರ ಅಲ್ಲ. ಇದಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥವ್ರು ತಾಲೂಕು ಆಸ್ಪತ್ರೆ ಮಾಗಡಿ, ಜಿಲ್ಲಾ ಆಸ್ಪತ್ರೆ ರಾಮನಗರ, ಅವರ ಸಹಯೋಗದೊಂದಿಗೆ MS Ramaiah hospital. ಪ್ರಮುಖವಾಗಿ ನಮಗೆ MS Ramaiah hospital ಅವರು ನಮಗೆ ಸಹಕಾರ ಕೊಟ್ಟಿರ್ತಕ್ಕಂಥದ್ದು. ಅದಕ್ಕೆ ಇವರ ಜೊತೆನಲ್ಲಿ ಇವ್ರು ಮೂರು ಜನ ಬಂದ್ರು ಸಾಲಲ್ಲ, ಇವ್ರ ಜೊತೆನಲ್ಲಿ ನಮ್ಮ ಆಶಾ ಕಾರ್ಯಕರ್ತರು ಅವರ ಸೇವೆಯನ್ನ, ಅಮೋಘವಾದಂಥ ಸೇವೆಯನ್ನ ನಾವೆಲ್ಲ ಕೂಡ ನೆನೆಸ್ಕೋಬೇಕಾಗ್ತದೆ. ಅದ್ರ ಜೊತೆಯಲ್ಲಿ ಅಂಗನವಾಡಿ ಟೀಚರ್ಗಳು, ಅಂಗನವಾಡಿ ಶಿಕ್ಷಕರು ಕೂಡ, ಶಿಕ್ಷಕರಿರ್ಬೋದು, ಆಯಾ ಇರ್ಬೋದು, ಎಲ್ಲರೂ ಕೂಡ ಇದರಲ್ಲಿ ಜೊತೆಗೂಡಿ ಎಲ್ಲರೂ ನಮ್ಮ ಜೊತೆ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ವೈಯಕ್ತಿಕವಾಗಿ ಮತ್ತೆ ಈ ಭಾಗದ ನಮ್ಮ ಮುಖಂಡರುಗಳ ಪರವಾಗಿ ಅವರೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆರೋಗ್ಯ ಪ್ರತಿಯೊಬ್ಬರಿಗೂ ಕೂಡ, ಬಹುಶಃ ಮನುಷ್ಯ ಆಸ್ತಿ ಕಳ್ಕೊಂಡ್ರು ಇರ್ಬೋದು, ಬೇರೆ ಏನ್ ಕಳ್ಕೊಂಡ್ರು ಇರ್ಬೋದು, ಆದ್ರೆ ಆರೋಗ್ಯ ಕಳ್ಕೊಂಡ್ರೆ ಇರೋದಕ್ಕಾಗೋದಿಲ್ಲ. ಆರೋಗ್ಯ ಪ್ರತಿಯೊಬ್ಬರಿಗೂ ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಆರೋಗ್ಯ ಇಲ್ಲ ಅಂತಂದ್ರೆ ಅವನ ಜೀವನ ನರಕಕ್ಕೆ ಸಮಾನ. ಅವನೆಲ್ಲ ಒಂದ್ ಕಡೆ ಕಣ್ ಕಾಣಲ್ಲ ಅಂತಂದ್ರೆ ಅವ್ರನ್ನ ವಯಸ್ಸಾದಂತ ತಂದೆ ತಾಯಿಗಳನ್ನ ಮೂಲೆ ಕೂಡಿಸ್ಬಿಡ್ತಾರೆ. ಕರ್ಕೊಂಡೋಗಿ ತೋರಿಸಿ ಅವ್ರಿಗೆ ಕಣ್ಣು ಆಪರೇಷನ್ ಮಾಡಿಸಿ. ವಯಸ್ಸಾದಂತವ್ರಿಗೆ ಕಣ್ಣು ಯಾತಕ್ಕೋಸ್ಕರ ಅವಶ್ಯಕತೆ ಐತೆ ಅಂದ್ರೆ ಅವರ ದಿನನಿತ್ಯದ ಕೆಲಸಗಳನ್ನ ಅವರೇ ಯಾರ ಮೇಲೆ ಅವಲಂಬಿತರಾಗದೆ ಮಾಡ್ಕೊಳ್ತಕ್ಕಂಥದಕ್ಕೋಸ್ಕರ ಅದರ ಅವಶ್ಯಕತೆ ಐತೆ. ಅಂತವ್ರಿಗೆ ನಾವು ಹುಡುಕಿ ಅದನ್ನ ಜವಾಬ್ದಾರಿಯನ್ನ ತಗೊಂಡ್ ಮಾಡ್ಬೇಕು. ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ BP ಮತ್ತೆ ಶುಗರ್. ಎಲ್ರಿಗೂ ಕೂಡ BP sugar ಇವತ್ತಿನ ವಾತಾವರಣ, ಇವತ್ತಿನ ವ್ಯವಸ್ಥೆ, ಇವತ್ತಿನ ಒತ್ತಡ, ಇವತ್ತಿನ ಹಿಂಸೆ ಇವೆಲ್ಲವನ್ನು ನೋಡಿದ್ರೆ BP sugar ಎಲ್ರಿಗೂ ಕೂಡ ಕಾಮನ್ ಆಗ್ಬಿಟ್ಟಿದೆ. ಇವಾಗ ನಮ್ಮಲ್ಲಿ ಏನಂದ್ರೆ ಸ್ಟ್ರೋಕ್ ಹೊಡೆದ್ಬಿಡ್ದ ಕಾರಣ ನಾವು ಅದೆಲ್ಲ ಇದಕ್ಕೆ ಕರ್ಕೊಂಡು ಹೋಗ್ಬೇಕು, ಏನೋ ಆಂಧ್ರ ಅವರಪ್ಪ ಪಲ್ಮನರಿ ಕರ್ಕೊಂಡು ಹೋಗ್ಬೇಕು, ಇಲ್ಲಿ ಮದ್ದೂರು ಕರ್ಕೊಂಡು ಹೋಗ್ಬೇಕು ಅಂತಾರೆ. ಸ್ಟ್ರೋಕ್ ಯಾತಕ್ಕೋಸ್ಕರ ಹೊಡಿತದೆ ಅಂದ್ರೆ ಯಾರಿಗೆ BP sugar ಅನ್ನ ಸರಿಯಾದ ರೀತಿಯಲ್ಲಿ ಅವರು ಕಂಟ್ರೋಲ್ ಮಾಡ್ಕೊಳ್ಳಲ್ಲ, ಯಾರು ತಪಾಸಣೆ ಮಾಡಿಸ್ಕೊಳ್ಳಲ್ಲ. ಈಗ ನನಗೆ BP ಬಂದಿರ್ತದೆ, ನಾನೇನ್ ಮಾಡ್ತೀನಿ, BP ಮಾತ್ರ ಡಾಕ್ಟರ್ ಹತ್ರ ಹೋಗಿ ತೋರಿಸ್ತೀನಿ, BP ಮಾತ್ರ ಕೊಡ್ತಾರೆ. ನನ್ ಸ್ವಲ್ಪ ಕಡಿಮೆ ಆಯ್ತು BP, ಚೆನ್ನಾಗಿದ್ದೀನಿ, ಆ BP ಮಾತ್ರ ಬಿಸಾಕ್ಬಿಡ್ತೀವಿ, BP ಮಾತ್ರ ತಗೊಳ್ಳಲ್ಲ. ಶುಗರು ಮತ್ತೆ BP ಮಾತ್ರ ನಾವ್ ಯಾರಾದ್ರೂ ಇದ್ರ ಬದಲು ನಾನು ಆಯುರ್ವೇದಕ್ಕೆ ಹೋಗ್ತೀನಿ ಅಂತಂದ್ರೆ ಅವ್ರ ಆರೋಗ್ಯ ಖಂಡಿತ ಹೆಚ್ಚು ಕಡಿಮೆ ಆಗ್ತದೆ. BP ಮಾತ್ರೆ ಶುಗರ್ ಮಾತ್ರೆನ, ಶುಗರ್ನ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಕೂಡ BP ಮಾತ್ರನ ಯಾರು ಕೂಡ ನಿಲ್ಲಿಸಬಾರ್ದು. ಒಂದು ಸರಿ BP ಬಂದ್ರೆ ಅದು ನಮ್ಮ ಆಸ್ತಿ. ಆ ಆಸ್ತಿನ ನಾವು ಸಾಯೋವರೆಗೂ ಕಾಪಾಡ್ಕೋಬೇಕು. BP sugar ಏನೋ ನಮ್ಮ ಆಸ್ತಿ, ಅದು ನಮಗೆ ಬಳುವಳಿಯಾಗಿ ಬಂದಿರತಕ್ಕಂಥದ್ದು. ಅದನ್ನೇನಾದ್ರೂ ಕೂಡ ಸ್ವಲ್ಪ ನೀವು ತಪಾಸಣೆ ಮಾಡ್ಕೊಳ್ದೆ ನಾವು ಮಾತ್ರೆ ನುಂಗ್ದೆ ನಾವು ಏನೋ ಹೆಚ್ಚು ಕಡಿಮೆ ಮಾಡ್ಕೊಂಡ್ರಿ, ಅವಾಗ ನಮ್ಮ ಅವನತಿ. ನಮ್ಮ ಆಸ್ತಿ ಹೆಚ್ಚು ಕಡಿಮೆ ಆದ್ರೆ ನಮ್ಮ ಅವನತಿ. ನಾವು ಅವನತಿ ಯಾವಾಗ ಕಾಣ್ತೀವಿ? ಆಸ್ತಿನ ಸರಿಯಾಗಿ ಮೇಂಟೈನ್ ಮಾಡ್ಕೊಳ್ದೆ ಹೋದ್ರೆ ನಮ್ಗೆ ಜಮೀನು ಎಷ್ಟು ನಮ್ಮ ಆಸ್ತಿ ಮುಖ್ಯನೋ, ನಮ್ಮ ಮಕ್ಕಳುಗಳು ನಮ್ಮ ಆಸ್ತಿ ಹೆಂಗ್ ಮುಖ್ಯನೋ, ಹಂಗೆ BP sugar ಕೂಡ ನಮ್ಮ ಆಸ್ತಿ. ಅದನ್ನ ಸರಿಯಾದ ರೀತಿಯಲ್ಲಿ ತಪಾಸಣೆ ಮಾಡಿಸ್ಕೊಂಡು ನೀವು ತಗೋಬೇಕು. BP ಮಾತ್ರೆ ಕೆಲವ್ರು ಏನ್ ಮಾಡ್ತಾರೆ ಗೊತ್ತಾ? BP ಇಲ್ಲ ರೀ ನನ್ಗೆ, ನಾನು ಆರಾಮಾಗಿದ್ದೀನಿ ಅಂತ ನಿಲ್ಲಿಸ್ಬಿಡ್ತಾರೆ. ಬ್ರೈನ್ ಸ್ಟ್ರೋಕ್ ಹೊಡಿತದೆ. BP ಮಾತ್ರೆ ಶುಗರ್ ಮಾತ್ರೆ ಹೆಚ್ಚು ಕಡಿಮೆ ಆದ್ರೆ ಬ್ರೈನ್ ಸ್ಟ್ರೋಕ್ ಹೊಡಿತದೆ, ಪ್ಯಾರಾಲಿಸಿಸ್ ಆಗ್ತದೆ, ಆಮೇಲೆ ನೀವು ನೋವನ್ನ ಅನುಭವಿಸ್ತೀರಾ. ಅದರಿಂದ ದಯಮಾಡಿ ತಾವು ಯಾವುದೇ ಕಾರಣಕ್ಕೆ BP ಮಾತ್ರೆಗಳನ್ನ ಶುಗರ್ ಮಾತ್ರೆಗಳನ್ನ ನಿಲ್ಲಿಸಬೇಡಿ. ಅದನ್ನ ಸ್ವಲ್ಪ ಕಡಿಮೆ ಮಾಡ್ಕೋಬಹುದು, ಸ್ವಲ್ಪ ಜಾಸ್ತಿ ಮಾಡ್ಕೋಬಹುದು. ಆದ್ರೆ ನಿಲ್ಲಿಸ್ತಕ್ಕಂಥ ಕೆಲಸಕ್ಕೆ ದಯಮಾಡಿ ಯಾರು ಕೂಡ ನಮ್ಗೆ ಏನಿಲ್ಲದೆ ಉಚಿತ ಇಲ್ಲ. ಮಾಗಡಿನಲ್ಲೂ ಕೂಡ ಉಚಿತವಾಗಿ ಆಸ್ಪತ್ರೆಗಳಲ್ಲಿ BP sugar ಮಾತ್ರೆಗಳು ಸಿಗ್ತವೆ. ದಯಮಾಡಿ ಹೋಗಿ ನಿರಂತರವಾಗಿ ತಪಾಸಣೆ, 2 ತಿಂಗಳಿಗೆ ಒಂದ್ಸರಿನೋ, 3 ತಿಂಗಳಿಗೆ ಒಂದ್ಸರಿನೋ, ಅಥವಾ ತಿಂಗಳಿಗೆ ಒಂದ್ಸರಿನೋ ಮಾಗಡಿಗೆ ಹೋಗಿ ತಪಾಸಣೆ ಮಾಡಿಸ್ಕೊಂಡು BP sugar ಮಾತ್ರೆ ಮಾತ್ರ ಯಾವುದೇ ಕಾರಣಕ್ಕೂ ನಿಲ್ಲಿಸಬೇಡಿ. ದಯಮಾಡಿ ಅದನ್ನ ನೋಡ್ಕೋಬೇಕು. ಇನ್ನೊಂದೇನಪ್ಪ ನಮ್ಮ ಹೆಣ್ಮಕ್ಳ ಸಮಸ್ಯೆ ಅಂತಂದ್ರೆ, ನಮ್ಮ ಹೆಣ್ಮಕ್ಳ ಸ್ವಲ್ಪ ಮುಟ್ಟಿದ ಸಮಸ್ಯೆ ಜಾಸ್ತಿ ಹೆಣ್ಮಕ್ಳು ತಾಯಂದಿರಲ್ಲಿ. ಈ ಸಮಸ್ಯೆ ನಾವೇನ್ ಮಾಡ್ತೀವಿ ಅಂದ್ರೆ ಸಂಕೋಚ ನಮ್ಮ ತಾಯಂದಿರಿಗೆ, ನಮ್ಮ ಹೆಣ್ಮಕ್ಳಿಗೆ ನಾವ್ ಹೆಂಗ್ ತೋರ್ಸ್ಕೊಳ್ಳೋದು ಇದನ್ನ, ಹೆಂಗೆ ನಾವ್ ಅದನ್ನ ಯಾರಿಗಾರ ಗೊತ್ತಾಗ್ಬಿಟ್ರೆ ಏನಾಗ್ತದೋ ಅಂತೇಳಿ. ಈಗ ಸ್ತನ ಕ್ಯಾನ್ಸರ್ ಮತ್ತೆ ಗರ್ಭಕೋಶ ಕ್ಯಾನ್ಸರ್ ಇತ್ತೀಚಿನ ದಿವಸಗಳಲ್ಲಿ ಕಾಮನ್ ಆಗ್ತಾ ಇದೆ ಹೆಣ್ಮಕ್ಳಲ್ಲಿ. ನಾವು ಇಲ್ಲೆಲ್ಲ ಗಂಟು ಬತ್ತು ನೋವು ಬತ್ತು ನಾನು ತೋರ್ಸ್ಕೊಳ್ಳಿಲ್ಲ ಅಂತಂದ್ರೆ ಜಾಸ್ತಿ ಆಯ್ತದೆ. ನನಗೆ ಮುಟ್ಟಿನ ಸಮಸ್ಯೆ ಐತೆ, ನಾನು ತೋರ್ಸ್ಕೊಳ್ಳಿಲ್ಲ ಜಾಸ್ತಿ ಆಯ್ತದೆ. ನಮ್ಗೇನು ನಾನು ತೋರ್ಸಿದ್ರೆ ನಮ್ಮ ಯಜಮಾನ್ರು ಏನ್ ಅನ್ಕೊಂಡ್ಬಿಡ್ತಾರೋ, ನಮ್ಮ ಕುಟುಂಬದವ್ರು ಏನ್ ಅನ್ಕೊಂಡ್ಬಿಡ್ತಾರೋ, ನನ್ಗೆ ಕ್ಯಾನ್ಸರ್ ಅದೇ ಅಂತಂದ್ರೆ ನಮ್ಮನ್ನೆಲ್ಲ ಹೊರಗಡೆ ಇಟ್ಬಿಡ್ತಾರೋ, ನಮ್ ಕಡೆ ಗಮನ ಹರಿಸಲ್ವೋ ಅಂತಕ್ಕಂಥದ್ದು ನಮ್ಮ ಹೆಣ್ಮಕ್ಳಲ್ಲಿ ಇರ್ತಕ್ಕಂಥ ಒಂದು ಕೀಳಿರಿಮೆ.